ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ದಿನ್ ದಿನ್ನಾದ ದಿನನ್ನನಾದ ದಿನ್ ದಿನ್ನಾದ ದಿನನ್ನನ, ದಿಂ ದಿನ್ನಾದ ದಿನನ್ನನಾದ ದಿಂ ದಿನ್ನಾದ ದಿನನ್ನನ. ಎತ್ತೆತ್ತಲೆತ್ತಲೋ ತೆನೆ ಚೆಲ್ಲಿ ಹಾಲ, ಚಿಲಿಪಿಲಿಗೂಟಿತು ಹಕ್ಕಿಯ ಮೇಳ. ಕಣ ಕಣದಲ್ಲೂ ಕಣ ಕಣದಲ್ಲೂ ಬಂಗಾರ ಜಾಲ, ಬೆರಗಾಗಿ ನಿಂತಿತು ಚಲಿಸದೆ ಕಾಲ. ದಿಂ ದಿಂ ನಾದ ದಿನನ್ನ ನಾದ ದಿಂ ದಿಂ ನಾದ ದಿನನ್ನನ, ದಿಂ ದಿಂ ನಾದ ದಿನನ್ನ ನಾದ ದಿಂ ದಿಂ ನಾದ ದಿನನ್ನನ. ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ಅರಸಿನ ಕುಂಕುಮ ಮೈಗೆಲ್ಲ ಮೆತ್ತಿ, ಹಸಿರುಟ್ಟ ನೆಲದ ಹೂವ ಮದವಣಗಿತ್ತಿ. ತೊಟ್ಟರೆ ಜರತಾರಿ ತೊಟ್ಟಿರೆ ಜರತಾರಿ ಮರಗಳ ನೆತ್ತಿ, ದಿಬ್ಬಣ ಹೊರಟವೋ ಪಾತರಗಿತ್ತಿ. ದಿಂ ದಿಂ ನಾದ ದಿನನ್ನ ನಾದ ದಿಂ ದಿಂ ನಾದ ದಿನನ್ನನ, ದಿಂ ದಿಂ ನಾದ ದಿನನ್ನ ನಾದ ದಿಂ ದಿಂ ನಾದ ದಿನನ್ನನ. ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ಕೊಟ್ಟಿಗೆ ತುಂಬ ಕರುಗಳ ಅಂಬ, ಆಕಳ ಕೆಚ್ಚಲು ಅಮೃತದ ಕುಂಭ. ಹಟಿಯ ಬೆಳಗಿರೆ ಹಟಿಯ ಬೆಳಗಿರೆ ತುಂಬಿದ ಚೀಲ, ತೀರಿತೋ ದೇವರೇ ಬಡವರ ಸಾಲ. ದಿಂ ದಿಂ ನಾದ ದಿನನ್ನ ನಾದ ದಿಂ ದಿಂ ನಾದ ದಿನನ್ನನ, ದಿಂ ದಿಂ ನಾದ ದಿನನ್ನ ನಾದ ದಿಂ ದಿಂ ನಾದ ದಿನನ್ನನ. ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ಚಾವಡಿ ಮಂದಿಗೆ ಚಪರವೆದ್ದು ಸೇರಿತ ಊರೆಲ್ಲ ಗುಜು ಗುಜು ಸದ್ದು. ಬೆಳದಿಂಗಳಿರುಳಲ್ಲಿ ಬೆಳದಿಂಗಳಿರುಳಲ್ಲಿ ಬಯಲಾಟವಿದ್ದು ಗೌಡರೆ ಬಂದರು ನೋಡಲು ಖುದ್ದು. ದಿಮ್ ದಿಮ್ ನಾದಾದಿ ನನ್ನನಾದ ಧಿಮ್ ದಿಮ್ ನಾದಾದಿ ನನ್ನನ ದಿಮ್ ದಿಮ್ ನಾದಾದಿ ನನ್ನನಾದ ಧಿಮ್ ದಿಮ್ ನಾದಾದಿ ನನ್ನನ. ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ಹೂಕಾಯಿ ನೀಡುವೆವು ದೀಪವನುರಿಸಿ, ಬಾರಮ್ಮ ಮಾರಮ್ಮ ಬಾಗೌರಿಯರಸಿ. ಊರಾಚೆ ಹನುಮ, ಊರಾಚೆ ಹನುಮ ಬಾನಮ್ಮ ಹರಸಿ, ಶರಣು ಶರಣೆಂಬೆವು ತುಂಗೆಗೆ ನಮಿಸಿ. ಧಿಮ್ ಧಿಮ್ ನಾದಾಧಿ ನನ್ನ ನಾದ ಧಿಮ್ ಧಿಮ್ ನಾದಾಧಿ ನನ್ನನ ಧಿಮ್ ಧಿಮ್ ನಾದಾದಿ ನನ್ನ ನಾದ ಧಿಮ್ ಧಿಮ್ ನಾದಾದಿ ನನ್ನನ. ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ದಿಮ್ ದಿಮ್ ನಾದ ಧಿನನ್ನನಾದ ದಿಮ್ ದಿಮ್ ನಾದ ಧಿನನ್ನನ ದಿಮ್ ದಿಮ್ ನಾದ ಧಿನನ್ನನಾದ ದಿಮ್ ದಿಮ್ ನಾದ ಧಿನನ್ನನ.